Davanagere ಜಿಲ್ಲೆಯ ಮಾಯಕೊಂಡ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಗುಡ್ಡದಹಳ್ಳಿ ಗ್ರಾಮಕ್ಕೆ ಅಗತ್ಯ ಮೂಲಭೂತ ಸೌಲಭ್ಯದ ಜೊತೆಗೆ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವ ನಿಟ್ಟಿನಲ್ಲಿ ಬಸ್ ಸೌಲಭ್ಯ ಕಲ್ಪಿಸಿಕೊಡುವಂತೆ ದಲಿತ ಸಂಘರ್ಷ ಸಮಿತಿ ಎನ್ ಮೂರ್ತಿ ಬಣದ ಜಿಲ್ಲಾಧ್ಯಕ್ಷ ಎಚ್ ಮಂಜುನಾಥ್ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗುಡ್ಡದಹಟ್ಟಿ ಗ್ರಾಮದಲ್ಲಿ ಮುನ್ನೂರು ಮನೆಗಳಿದ್ದರೂ ಗ್ರಾಮದಲ್ಲಿ ಅಗತ್ಯ ಮೂಲಭೂತ ಸೌಲಭ್ಯಗಳಿಲ್ಲ. ಈ ಬಗ್ಗೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳನ್ನ ಕೇಳಿದರೆ ಯಾವುದೇ ರೀತಿಯಲ್ಲಿ ಸ್ಪಂದಿಸುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ವಿದ್ಯಾರ್ಥಿಗಳು ಶಾಲೆಗಳಿಗೆ ಹೋಗಬೇಕೆಂದರೆ ನಾಲ್ಕು ಕಿಲೋಮೀಟರ್ ನಡೆದುಕೊಂಡು ನರಗನಹಳ್ಳಿಗೆ ಬರಬೇಕು. ಹೆಣ್ಣು ಮಕ್ಕಳಿಗೆ ಏನಾದರೂ ತೊಂದರೆಯಾದರೆ ಯಾರು ಹೊಣೆ ಎಂದು ಪ್ರಶ್ನೆ ಮಾಡಿದ ಅವರು, ಈ ಬಗ್ಗೆ ಹಲವು ವರ್ಷಗಳಿಂದ ಮನವಿ ಮಾಡಿಕೊಂಡು ಬರುತ್ತಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲ. ಕೂಡಲೇ ಬಸ್ ಸೌಲಭ್ಯದ ಜೊತೆಗೆ ಅಗತ್ಯ ಮೂಲಭೂತ ಸೌಲಭ್ಯ ಕಲ್ಪಿಸಿಕೊಡದಿದ್ದರೆ ಗ್ರಾಮಸ್ಥರೊಂದಿಗೆ ಉಪವಾಸ ಸತ್ಯಾಗ್ರಹ ನಡೆಸುವ ಎಚ್ಚರಿಕೆ ನೀಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ರಮೇಶ್, ಭರತ್ ಬೇತೂರು, ಹರೀಶ್ ಅಜ್ಜಂಪುರ, ರೇವಣ್ಣ, ಬೆಂಕಿಬಾಯಿ, ಹನುಮಂತಪ್ಪ ಸೇರಿದಂತೆ ಗ್ರಾಮಸ್ಥರಿದ್ದರು.
ನಮ್ಮ davanagere ತಾಲೂಕು, davanagere ಜಿಲ್ಲೆ davanagere ತಾಲೂಕು ನರನಹಳ್ಳಿ ನರಗನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಶ್ರೀರಂಗನಮಟ್ಟಿ ಅಂತ ಒಂದು ಸಣ್ಣ ತಾಂಡ, ಒಂದು ಮುನ್ನೂರು ಮನೆ ಅದಾವಲ್ಲಿ. ಹೆಚ್ಚು ಕಮ್ಮಿ ಅಲ್ಲಿ ಏನಾಗಿದೆಪ್ಪ ಅಂತಂತಂದರೆ, ಪರಿಶಿಷ್ಟ ಜಾತಿಗೆ ಕೊಡಬೇಕಾಗಿರ್ತಕ್ಕಂಥ ಸವಲತ್ತುಗಳು, ಮೂಲಭೂತ ಸೌಕರ್ಯಗಳನ್ನು ಒಂದೂ ಸಹ ಒದಗಿಸಿಲ್ಲ. ನಾವು ನಮ್ಮ ಸಂಘಟನೆಯವ್ರು ಎಲ್ಲರೂ ಹೋಗ್ಬಿಟ್ಟು ಅಲ್ಲಿ ವಿಚಾರ ಏನಿದೆ ಏನಿಲ್ಲ ಅಂತೇಳಿ ಎಲ್ಲದನ್ನೂ ಹೋಗಿ ಒಂದು ವೀಡಿಯೋ ಮಾಡ್ಕೊಂಬಂದೀವಿ. ವೀಡಿಯೋ ಮಾಡ್ಕೊಂಡು ಸಂಬಂಧಪಟ್ಟ ಅಧಿಕಾರಿಗಳು ಗಮನಕ್ಕೆ ತಗೊಂಬಂದ್ರೂ ಸಹ ಇವತ್ತವರೆಗೂ ಅಲ್ಲಿ ಹೋಗ್ಬಿಟ್ಟು ಯಾರೂ ವಿಸಿಟ್ ಕೊಟ್ಟಿಲ್ಲ. ಅಲ್ಲಿ ಯಾರೂ ಸಹ ಇವತ್ತವರೆಗೂ ಏನಂತಲೂ ಕೇಳಿಲ್ಲ. ಮೊದಲನೇದು. ಎರಡನೇ ವಿಚಾರ ಏನಪ್ಪ ಅಂತಂತಂದರೆ, ಈಗ ಬಸ್ಸಿಂದು ತುಂಬ ಅಂದರೆ ತುಂಬ ತೊಂದರೆ ಆಗ್ಬಿಟ್ಟಿದೆ ಅವರಿಗೆ. ನರ್ನಹಳ್ಳಿಯಿಂದ ಸುಮಾರು ನಾಲ್ಕು ಕಿಲೋಮೀಟ್ರ್ ದೂರ ನಡೆದೋಗ್ಬೇಕು ಅವ್ರ ಊರಿಗೆ. ಅಲ್ಲಿ ತುಂಬ ಒಂಥರ ಕಾಡಿನ ವಾತಾವರಣ ಇದೆ. ಅಲ್ಲೆಲ್ಲ ಚಿರತೆಗಳೆಲ್ಲ ಕಾಣಿಸ್ಕೊಳ್ಳುವಂಥ ಮಕ್ಳ ಕಣ್ಣಿಗೆ. ಆಮೇಲೆ ಅಲ್ಲಿರ್ತಕ್ಕಂಥ ಪುಂಡು ಪ ಪೋಖ್ರಿ ಹುಡುಗರುಗಳೆಲ್ಲ ತುಂಬ ತೊಂದರೆ ತೊಂದರೆ ಕೊಡೋದು, ಇನ್ನೂ ಹಲವಾರು ವಿಚಾರಗಳಲ್ಲಿ ತೊನ್ ಸುಮ್ ತುಂಬ ತೊಂದರೆಗಳಾಗ್ತದವು. ಈ ಅಲ್ಲಿರ್ತಕ್ಕಂಥ ಮಕ್ಕಳುಗಳು ಹೋಗ್ಬಿಟ್ಟು ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಳಗಡೆ ಹೋಗ್ಬಿಟ್ಟು ಪಿ ಡಿ ಒಗೆ ಒಂದು ಲೆಟ್ರ್ ಕೊಡ್ತಾರಂತೆ. ಕೊಟ್ಟಾಗೆ ಅಲ್ಲಿ ಪಿ ಡಿ ಒ ಹೇಳ್ತಾರಂತೆ, ಏನೋ ನಮಗೆ ಬಸ್ ಬೇಕು, ರೋಡ್ ಕ್ಲೀನ್ ಮಾಡಿಕೊಡಿ ಅಂತ ಕೇಳಿದ್ರೆ ದುಡ್ಡೇ ನಿಮ್ಮಪ್ಪ ಕೊಡ್ತಾನ, ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ತಿದ್ರಂತೆ ಪಿ ಡಿ ಒ. ಹಂಗಾಗಿ ಇವೆಲ್ಲ ಮುಂದಿನ ದಿನಗಳಲ್ಲಿ ಇವೆಲ್ಲವೂ ಸರಿ ಹೋಗ್ಬಿಟ್ಟು ಮುಂದೆ ನಮಗೊಂದು ಏನು ಅಲ್ಲಿರ್ತಕ್ಕಂಥ ಏನು ಶ್ರೀರಂಗನಮಟ್ಟಿ ಗ್ರಾಮ ಜನತೆಗೆ ಮೂಲಭೂತ ಸೌಕರ್ಯಗಳು ದೊರಕಬೇಕು, ಬಸ್ಸಿನ ವ್ಯವಸ್ಥೆ ಕಲ್ಪಿಸ್ಕೊಡ್ಬೇಕು ಸರ್ಕಾರ ಈ ಕೂಡಲೇ. ಅದು ಯಾವುದೂ ಆಗಿಲ್ಲಪ್ಪ ಅಂತಂತಂದರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ, davanagere ಬಂದ್ ಕರಿಬೋದು, ಇಲ್ಲ ಉಪವಾಸ ಸತ್ಯಾಗ್ರಹ ಮಾಡ್ಬೋದು. ನಾವು ಹೋರಾಟ ಅಂತ ಬಂದಾಗ ನ್ಯಾಯ ಸಿಗೋ, ಸಾಮಾಜಿಕ ನ್ಯಾಯ ಸಿಗೋವರೆಗೂ ನಾವು ಯಾವುದೇ ಕಾರಣಕ್ಕೂ ಹಿಂದಕ್ಕೆ ಸರಿಯಲ್ಲ. ಇದನ್ನು ಈ ಮೂಲಕ ನಿಮ್ಮ ಒಂದು ಏನು ಪತ್ರಿಕಾ ಮಾಧ್ಯಮದ ಮೂಲಕ ನಾವು ಅಧಿಕಾರಿಗಳಿಗೆ ತಿಳಿಸ್ತಿದ್ದೀವಿ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಯಾರೇ ಆಗಿರಲಿ, ಜಿಲ್ಲಾದ್ಯಂತ ನಮ್ಮ davanagere ಜಿಲ್ಲೆ ಸಂಬಂಧಪಟ್ಟರೆ ಯಾರೇ ಆಗಿರಲಿ, ನಮ್ಮ S C S T colony, O B C ಕಾಲೋನಿಗಳು ಯಾವುದೇ ಇರಲಿ, ಅಲ್ಲಿ ಮೂಲಭೂತ ಸೌಕರ್ಯಗಳು ಕುಂದುಕೊರತೆಗಳು ಏನೇ ಇದ್ರೂ ಇಮಿಡಿಯೇಟಾಗಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಲಿ. ನಾವು ಹೋಗ್ಬಿಟ್ಟು ಇಮಿಡಿಯೇಟ್ ಅಲ್ಲಿ ಏನು ಸ್ಥಳದಾಗ ಏನೈತಿ ಏನಿಲ್ಲ ನೋಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೋಗಿ ತಿಳಿಸಿ ಅವರಿಗೆ ಮೂಲಭೂತ ಸೌಕರ್ಯಗಳು ದೊರಕಿಲ್ಲ ಅಂತಂದರೆ ನಾವು ಅವ್ರ ಜೊತೆ ನಿಂತ್ಕೊಂಡು ಹಗಲು ರಾತ್ರಿ ಹೋರಾಟ ಮಾಡಿ ದೊರಕಿಸೋ ಅಂಥ ಕೆಲಸ ನಾವು ಮಾಡ್ತೀವಿ. ಮೊದಲನಾಗಿ ಈಗ ದಲಿತ ದಲಿತ ಅನ್ನೋ ಪದ ಸಾರ್ವಜನಿಕರು ತಿಳ್ಸೋಕೆ ಇಷ್ಟಪಡೋದೇನಪ್ಪ ಅಂತಂದರೆ, ದಲಿತ ಅಂದರೆ ಯಾವುದೋ ಒಂದು ಜಾತಿ ಸಂಬಂಧಪಟ್ಟಿರ್ತಕ್ಕಂಥದ್ದಲ್ಲ. ಸಾರ್ವಜನಿಕರು ತಿಳಿಸೋದು ಯಾವುದೋ ಒಂದು ಜಾತಿಗೆ, ಯಾವುದೋ ಒಂದು ಕುಲಕ್ಕೆ, ಯಾರಿಗೋ ಒಬ್ರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದಲ್ಲ. ಈಗ ನಾವು ತಿಳಿದಿರ್ತಕ್ಕಂಥ ವಿಚಾರ ಏನಪ್ಪ ಅಂತಂದರೆ, ದಲಿತ ಅಂದರೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ನ್ಯಾಯ ಏನು ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಯಾರು ಹಿಂದುಳಿದಿರ್ತಾರೋ ಪ್ರತಿಯೊಬ್ಬನೂ ದಲಿತನೇ, ಅವನು ಯಾವುದೇ ಜಾತಿ ಜನಾಂಗದನಾಗಿರಲಿ. ಹಂಗಾಗಿ ಈ ವಿಚಾರನ ಸಾರ್ವಜನಿಕರು ಪರಿಗಣನೆ ತಗೊಂಡು ದಲಿತ ಅನ್ನೋದು ಯಾವುದೋ ಒಂದು ಜಾತಿ ಸೀಮಿತವಾದದ್ದಲ್ಲ. ನೀವು ಏನೇ ಕುಂದುಕೊರತೆ ವಿಚಾರಗಳಿದ್ದರೂ ಸಹ ನಮ್ಮ ದಲಿತ ಸಂಘರ್ಷ ಸಮಿತಿಗೆ ಕಾಂಟ್ಯಾಕ್ಟ್ ಮಾಡ್ಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ನಮ್ಮದು contact number six three six zero six two nine six double nine. ಈ ನಂಬರಿಗೆ ಯಾರೇ ಇದ್ದರೂ ಫೋನ್ ಮಾಡ್ಬೇಕಂತೇಳಿ ಕೇಳ್ತಿದ್ದೀವಿ ನಾವು.